kg ಬೆಳ್ಳುಳ್ಳಿ ಇದ್ದರೂ ಕೂಡ ಚೂರು ಕೂಡ ಕೈ ನೋವಾಗ್ದೇ ಇಷ್ಟು ಸುಲಭವಾಗಿ ನಾವು ಸಿಪ್ಪೆನ ಬಿಡಿಸ್ಕೊಳ್ಬೋದಾ ಅಂಥೇಳಿ ನೀವೇ ಅಂದ್ಕೊಳ್ತೀರಾ. ವಿಡಿಯೋನ ಕೊನೆ ತನಕ ನೋಡಿ. ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲಿ ಒಂದು ಮಸಾಲೆ ಬಾಕ್ಸನ್ನು ಇಟ್ಕೊಂಡಿರ್ತೀವಿ. ನಾನಿಲ್ಲಿ ಒಗ್ಗರಣೆಗೆ ಬಳಸುವಂಥ ಎಲ್ಲ ಪದಾರ್ಥಗಳನ್ನು ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೋಡಿ, ನಾವೇನೇ ಹಾಕಿಟ್ರು ಅದು ತೆಗೆಯುವಂಥ ಸಮಯದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಕುಲ್ಕತ್ತೆ. ಅಂಥ ಸಮಯದಲ್ಲಿ ಎಲ್ಲನೂ ಮಿಕ್ಸ್ ಆಗಿಬಿಡತ್ತೆ. ನೀವು ನೋಡ್ಬೋದು, ಇಲ್ಲಿ ಜೀರಿಗೆ ಒಳಗಡೆ ಸ್ವಲ್ಪ ಮೆಂತೆಕಾಳು ಮಿಕ್ಸ್ ಆಗಿದೆ. ಈ ರೀತಿ ಆಗಬಾರ್ದು ಅಂದರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿದ್ರೆ ಸಾಕು. ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ. ನಾನಿಲ್ಲಿ ಬ್ರೆಡ್ ಕವರನ್ನು ತೊಗೊಂಡಿದ್ದೀನಿ. ಅದು ಸ್ವಲ್ಪ ದಪ್ಪನಾಗಿರುವಂಥ ಒಂದು ಪ್ಲಾಸ್ಟಿಕ್ ಕವರನ್ನು ನೀವಿಲ್ಲಿ ತೊಗೊಳ್ಬೇಕಾಗತ್ತೆ. ನಮ್ಮ ಮಸಾಲೆ ಬಾಕ್ಸಿನ ಒಂದು ಶೇಪಲ್ಲಿ, ಅಂದರೆ ಅದರ ಒಂದು ಅಗಲವನ್ನು ನೋಡಿಕೊಳ್ಳೋ ಅಳತೆ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕೊನೆಯಲ್ಲಿ ನಾನು ಸ್ವಲ್ಪ ಎಡ್ಜಸ್ಸನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೌಂಡ್ ಶೇಪಲ್ಲಿ ಇದೆ ನಮ್ಮ ಮಸಾಲೆ ಡಬ್ಬಿ ಅಂದರೆ ನೀವು ರೌಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಇಲ್ಲ ಈ ರೀತಿ ಸ್ಕ್ವೇರಲ್ಲಿದೆ ಅಂದರೆ ಆ ರೀತಿ ಕೂಡ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಹಾಕಿ ನಾವು ಮುಚ್ಚಳವನ್ನು ಮುಚ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ಈ ರೀತಿ ಒಗ್ಗರಣೆ ಪದಾರ್ಥಗಳಾಗಲಿ ಅಥವಾ ಮಸಾಲೆ ಪದಾರ್ಥಗಳು ಯಾವುದೇ ಆಗಿದ್ರೂ ಕೂಡ ಪೌಡರ್ಗಳಾದರೂ ಮಿಕ್ಸ್ ಆಗೋದಿಲ್ಲ. ನಾವು ಸೀರೆಗಾಗಲಿ ಅಥವಾ ದುಪ್ಪಟ್ಟಗಳಿಗೆ ಪಿನ್ಗಳನ್ನು ಹಾಕ್ಕೊಂಡಾಗ ಅದರ ನೋಡಿ ಆ ಒಂದು ಸುತ್ತಿರೋಂಥ ಭಾಗ ಏನು ರೌಂಡ್ ಶೇಪಲ್ಲಿ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ದಾರ ಸಿಕ್ಕೊಳ್ತಾ ಇರತ್ತೆ ಅಥವಾ ಅದು ತೆಗಿಲಿಕ್ಕೆ ಬರೋದಿಲ್ಲ, ಆ ರೀತಿಯೆಲ್ಲ ಆಗಿರತ್ತೆ ಅಥವಾ ದಾರಗಳು ಕಿತ್ತ ಹಾಗೇನೆ ಬರ್ತಾ ಇರತ್ತೆ. ಹಾಗಾಗಬಾರ್ದು ಅಂದರೆ ನೋಡಿ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಸಿಲ್ವರ್ ಫೈಲ್ ಇದ್ದೇ ಇರತ್ತೆ, ಅದನ್ನು ಈ ರೀತಿ ಚಿಕ್ಕನಾಗಿ ಕಟ್ ಮಾಡಿಕೊಂಡು ಒಂದು ಫೋಲ್ಡನ್ನು ಮಡ್ಚ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿ ಪೇಪರ್ ಪೀಸ್ ಅಂತೂ ಮನೆಯಲ್ಲಿ ಇದ್ದೇ ಇರತ್ತೆ, ಅದನ್ನಾದರೂ ನೀವು ಇದೇ ರೀತಿಯಾಗಿ ಚಿಕ್ಕನಾಗಿ ಕಟ್ ಮಾಡಿಕೊಂಡು ಒಂದು ಫೋಲ್ಡನ್ನು ಮಡ್ಚ್ಕೊಂಡು ಪಿನ್ ಒಳಗಡೆ ಸೇರಿಸ್ಕೊಂಡ್ಬಿಡಿ. ಈ ರೀತಿ ಕಟ್ ಮಾಡಿರುವಂಥದ್ದನ್ನು ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಬಳಸ್ಕೊಳ್ಬೋದು. ಇನ್ನು ಈ ರೀತಿ ನಾವೇನು ಸಿಲ್ವರ್ ಫೈಲ್ ಹಾಕಿದ್ವಲ್ಲ ಆ ಒಂದು ಪಿನ್ನನ್ನು ನೋಡಿ ಈ ರೀತಿ ಸೀರೆಗಳಿಗೆ ಅಥವಾ ದುಪ್ಪಟ್ಟಗಳಿಗೆ ನಾವು ಹಾಕ್ಕೊಂಡಾಗ ಖಂಡಿತವಾಗ್ಲೂ ದಾರ ಕಿತ್ಕೊಂಬರೋದಾಗಲಿ ಅಥವಾ ಸೀರೆ ದುಪ್ಪಟ್ಟ ಹೋಗಿ ಅಲ್ಲಿ ಸಿಕ್ಕಾಕೊಳ್ಳೋದಾಗಲಿ ಈ ರೀತಿ ಆಗೋದಿಲ್ಲ. ತುಂಬ ಸುಲಭವಾಗಿ ಪಿನ್ ಹಾಕ್ಬಿಟ್ಟು ನಾವು ಆರಾಮಾಗಿ ತೆಗಿಬೋದು. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಂತರ ಮನೆಯಲ್ಲಿ ಪೂಜೆ ಮಾಡಿರುವಂಥ ಹೂಗಳು ಪ್ರತಿದಿನ ನಾವು ತೆಗಿತಾನೆ ಇರ್ತೀವಿ, ಅದನ್ನು ಹಾಗೆ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತೀವಿ. ಆ ರೀತಿ ಮಾಡೋದ್ರ ಬದಲಾಗಿ ಈ ರೀತಿ ಯಾವುದೇ ಹೂಗಳಾಗಿರ್ಬೋದು, ಸೇವಂತಿಗೆ, ದಾಸವಾಳ ಅಥವಾ ಮಲ್ಲಿಗೆ ಹೂವು, ಈ ರೀತಿ ರೋಸ್ ಹೂವು ಅಥವಾ ಈ ರೀತಿ ನಾವು ಎಲೆಗಳನ್ನೆಲ್ಲ ಇಟ್ಟಿರ್ತೀವಿ ಕಳಸಕ್ಕೆ, ಅದನ್ನೆಲ್ಲ ಹಾಗೆ ನಾವು ಬಿಸಾಕೋ ಬದಲು ಹಾಗೇ ಇಟ್ಕೊಳ್ಬೇಕು. ನಾನಿಲ್ಲಿ ಬತ್ತಿಗಳನ್ನು ಕೂಡ ಹಾಗೇ ಇಟ್ಕೊಂಡಿದ್ದೀನಿ, ಊದ್ಬತ್ತಿ ಕಡ್ಡಿ ಎಲ್ಲನೂ ನಾನು ಹಾಗೇ ಇಟ್ಕೊಂಡು ಎಲ್ಲವನ್ನ ಒಣಗಿಸ್ಕೊಂಡಿದ್ದೀನಿ. ವಿಳೆದಲ್ಲಿ ನಾವು ಕಳಸಕ್ಕೆಲ್ಲ ಇಟ್ಟಿರ್ತೀವಲ್ಲ ಅದು ಸಹ ನಮಗೆ ಇಲ್ಲಿ ಉಪಯೋಗಕ್ಕೆ ಬರುತ್ತೆ. ಈ ರೀತಿ ಕಟ್ ಮಾಡ್ಕೊಳ್ಬೇಕು.
ಈ ರೀತಿ ಕಟ್ ಮಾಡಿ ಚೆನ್ನಾಗಿ ಒಣಗಿಸ್ಕೊಂಡಿರುವಂಥ ಈ ಒಂದು ಹೂವು ಎಲೆಗಳನ್ನೇ ತೊಗೊಳ್ಬೇಕಾಗತ್ತೆ. ನಾವಿಲ್ಲಿ ಅದನ್ನು ಒಣಗಿಸ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹೂಗಳನ್ನು ನಾನು ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಟ್ ಮಾಡಿರುವಂಥ ಹೂಗಳೇನಿರುತ್ತೆ ಅದನ್ನೆಲ್ಲ ನಾನು ಒಂದು ಸಾಂಬ್ರಾಣಿ ಹಾಕುವಂಥ ಪ್ಲೇಟಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಅದಕ್ಕೆ ಅಂತೇಳಿ ನೀವು ಸಪ್ರೇಟಾಗಿ ಇಟ್ಕೊಂಡಿರುವಂಥ ಒಂದು ಪ್ಲೇಟು ಬಟ್ಲು ಏನು ಇಟ್ಕೊಂಡಿರ್ತೀರೋ ಅದರೊಳಗಡೆ ಹಾಕ್ಕೊಳ್ಳಿ. ನಂತರ ಒಂದು 2 ಕರ್ಪೂರವನ್ನು ಚೆನ್ನಾಗಿ ಪುಡಿ ಮಾಡಿ ಹಾಕಿಬಿಟ್ಟು ಒಂದು ಸಣ್ಣ ಪೇಪರ್ ಪೀಸಲ್ಲಿ ನಾನು ಇದನ್ನು ಅಂಟಿಸ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಉರಿಯೋವರೆಗೂ ಬಿಟ್ಬಿಡ್ಬೇಕು, ಒಂದು ಅರ್ಧ ಭಾಗದಷ್ಟು ಉರಿಯೋವರೆಗೂ ಹಾಗೇನೆ ಬಿಟ್ಬಿಟ್ಟು ಆ ನಂತರ ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಚಿ ಆ ಒಂದು ಬೆಂಕಿಯನ್ನು ಆರಿಸ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಘಮ ಬರುತ್ತೆ, ಅಂದರೆ ಅದು ಒಂದು ಒಳ್ಳೆ ಹೊಗೆ ರೀತಿ ಆಗಲಿಕ್ಕೆ ಶುರುವಾಗುತ್ತೆ. ನಾವು ಏನು ಹೂಗಳನ್ನು ಮತ್ತು ಬತ್ತಿ ಮತ್ತು ಏನು ವೀಳ್ಯದೆಲೆ ಎಲ್ಲ ಹಾಕಿದ್ದೀವಲ್ಲ ಎಲ್ಲದ್ರದ್ದು ಒಂದು ಒಳ್ಳೆ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ಬೇಕಿತ್ತು ಅಂದರೆ ಇದು ಸ್ವಲ್ಪ ನಿಮಗೆ ಬೆಂಕಿ ರೀತಿ ಆಗಿದೆ ಅನ್ನುವಂಥ ಸಮಯದಲ್ಲಿ ಇದರೊಟ್ಟಿಗೆ ಸ್ವಲ್ಪ ಸಾಂಬ್ರಾಣಿ ಹಾಕ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಂದು ಒಳ್ಳೆ ಧೂಪದ ಸ್ಮೆಲ್ಲು ನಿಮಗೆ ಬರ್ತಾ ಹೋಗುತ್ತೆ. ಜೊತೆಗೆ ಸಂಜೆ ಸಮಯದಲ್ಲಿ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆ ಒಳಗಡೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಕೂಡ ಇರೋದಿಲ್ಲ. ಯಾಕಂದರೆ ನಾವು ಇದು ಸ್ವಲ್ಪ ಸಾಂಬ್ರಾಣಿ ಎಲ್ಲವನ್ನು ಸೇರಿಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ, ಮನೆ ಒಳಗಡೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಕೂಡ ಇರುತ್ತೆ. ಜೊತೆಗೆ ಸಂಜೆ ಸಮಯದಲ್ಲಿ ಈ ರೀತಿ ಹಾಕ್ಕೊಳ್ಳೋದ್ರಿಂದ ಎಲ್ಲ ಹೂಗಳು ವೀಳ್ಯದೆಲೆ ಎಲ್ಲ ಹಾಕಿದ್ದೀವಿ, ಒಂದೊಳ್ಳೆ ಸ್ಮೆಲ್ ಅನ್ನುವಂಥದ್ದು ಮನೆ ತುಂಬ ಹರಳ್ಕೊಳ್ಳುತ್ತೆ. ಜೊತೆಗೆ ದೇವರಿಗಿಟ್ಟಿರುವಂಥ ಹೂಗಳನ್ನು ನಾವು ಅಲ್ಲಲ್ಲೇ ಬಿಸಾಕೋದ್ರ ಬದಲಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಲ್ವಾ. ಇನ್ನು ಬೆಳಗಿನ ಗಡಿಬಿಡಿ ಸಮಯದಲ್ಲಿ ನಾವು ಬೆಳ್ಳುಳ್ಳಿ ಸುಲಿಯೋದಕ್ಕೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಅದರಲ್ಲಿ ಈ ರೀತಿ ಒಂದೊಂದನ್ನೇ ಬಿಡಿಸ್ಕೊತ ಕೂತ್ರೆ ಅದು ಸಿಪ್ಪೆ ಬೇಗ ಬರೋದೇ ಇಲ್ಲ, ಜೊತೆಗೆ ಉಗುರಿಗೆಲ್ಲ ಹೋಗಿ ಹಾಗೇನೆ ತಾಗ್ತಾ ಇರತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸುಲಭವಾಗಿ ಯಾವ ರೀತಿಯಾಗಿ ಸಿಪ್ಪೆಗಳನ್ನು ತೆಗೆಯೋದು ಅಂಥೇಳಿ ನೋಡೋದಾದರೆ, ಮನೆಯಲ್ಲಿ ಈ ರೀತಿ ಮಜ್ಜಿಗೆ ಎಲ್ಲ ಕಡಿಯೋವಂಥದ್ದು ಇದ್ದೇ ಇರುತ್ತೆ. ಇದರಲ್ಲಿ ನಾವು ಬೆಳ್ಳುಳ್ಳಿಗಳನ್ನು ತೋರಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೆಳ್ಳುಳ್ಳಿ ಬೇಕೋ ಅಷ್ಟನ್ನು ತೋರಿಸ್ಕೊಳ್ಳಿ. ಈ ರೀತಿ ತೋರಿಸ್ಕೊಂಡಿರುವಂಥ ಬೆಳ್ಳುಳ್ಳಿಗಳನ್ನು ನೋಡಿ ಒಂದು 2 ಸೆಕೆಂಡು ಈ ರೀತಿ ಎಲ್ಲ ಸಿಪ್ಪೆಗಳ ಭಾಗಕ್ಕೆ ಈ ರೀತಿ ಬೆಂಕಿಯನ್ನು ತಾಗಿಸ್ಕೊಳ್ಬೇಕು. ನಂತರ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಹಾಗೇನೆ ಬಿಟ್ಟು ಆನಂತರ ಈ ಬೆಳ್ಳುಳ್ಳಿಗಳನ್ನು ತೆಗೆದು ನೋಡಿ ಈ ರೀತಿ ಎಲ್ಲ ಸಿಪ್ಪೆನ ಮೇಲ್ಭಾಗದ ಸಿಪ್ಪೆ ಏನು ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಬಿಡ್ಬೇಕು. ಈ ರೀತಿ ಮಾಡ್ಕೊಂಡಾದಮೇಲೆ ನೀವು ಬೆಳ್ಳುಳ್ಳಿ ಸಿಪ್ಪೆನ ತೆಗೆದು ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೆಳ್ಳುಳ್ಳಿ ಇದ್ದರೂ ಕೂಡ ನೀವು ಸಿಪ್ಪೆನ ಆರಾಮಾಗಿ ತೆಗಿತಾ ಇರ್ತೀರ. ಅದು ಉಗುರಿಗೆ ಹೋಗ್ತಾ ಆಗೋದು ಇಲ್ಲ, ಜೊತೆಗೆ ತುಂಬ ಫಾಸ್ಟಾಗಿ ಬರ್ತಾ ಇರತ್ತೆ. ಅದ್ರ ಮೇಲ್ಭಾಗದ ಸಿಪ್ಪೆ ಸ್ವಲ್ಪ ಬೆಚ್ಚಗಾಗಿರತ್ತೆ, ಹಾಗಾಗಿ ಅದು ತುಂಬ ಬೇಗನೆ ಈ ರೀತಿ ಬಿಡಿಸ್ಲಿಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಬೆಳ್ಳುಳ್ಳಿ ಬೇಕಿತ್ತು ಅಂದರೂ ನೀವು ಖಂಡಿತವಾಗ್ಲೂ ಈ ಒಂದು ವಿಧಾನವನ್ನು ಫಾಲೋ ಮಾಡಿ ನೋಡಿ. ಎಷ್ಟೇ ಬೆಳ್ಳುಳ್ಳಿ ಸಿಪ್ಪೆಗಳನ್ನು ಆರಾಮಾಗಿ ಬಿಡಿಸ್ಕೊಳ್ತೀರಾ, ಬೇಜಾರು ಕೂಡ ಆಗೋದಿಲ್ಲ. ತುಂಬ ಬೇಗ ಬೇಗ ತುಂಬ ಸುಲಭವಾಗಿ ಸಿಪ್ಪೆಗಳನ್ನು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ವಿಧಾನ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಎಲ್ಲ ಟ್ರಿಕ್ಸ್ಗಳಲ್ಲಿ ನಿಮಗೆ ಯಾವುದು ಹೆಲ್ಪ್ ಆಗುತ್ತೆ, ನಿಮ್ಗೆ ಯಾವುದು ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.